ಓಕೆ, ಈಗ ಅಂದ್ರೆ ಈಗ ಗುಂಬ ಪೂಜೆ ಮಾಡುವ ಅಲ್ಲಿನ ಸೋಬಾನೆ ಅಲ್ಲ?
ಹಾಂ, Shobhana. ಒಂದೆಲೆ ಒಂದಡಿಕೆ ಒಂದು ಗಂಧದ ಬಾಟು ಗಂಗೆ ಗೌರಮ್ಮನ ಗುಂಬ ಪೂಜೆ
ನಾರ್ಮಲ್ ಆಗಿ ಎಲ್ಲಕ್ಕೂ ಕೂಡ ತಿಳ್ಕೊಂಕ ಗುಂಬ ಪೂಜೆ ಕೂಡ ಸೋಬಾನೆ ಹೇಳುವೆ. ಗುಂಬ ಪೂಜೆಯಲ್ಲಿ ಕೂಡ ನಿಮಗೆ ಸೋಬಾನೆ ಗೊತ್ತಿತ್ತಲ್ಲ ಅಂತಂದ್ರೆ ನಮ್ಮ ಅತ್ತೆ ಅವರು ಹೇಳ್ದ ಕಾರಣ ಅಭ್ಯಾಸ ಮಾಡಿ ಕಾಣ್ತದೆ ಹೇಳಕ್ಕೆ. ಗುಂಬ ಪೂಜೆ ಅದನ್ನ ಆಗಿ ಬಂದ ನಂತರ ಮಂಟಪದ ಎದುರು ಹೇಳುವಂತಹ ಆರತಿ ಹಾಡು.
ಆಗಿ ಮಾಡಿ.
ಕಂಕಣವು ಕೂಡಿ ಬಂದಿದೆಯ ಮಂಗಳಾರತಿಯೇತಿ ಬೆಳಗುವೆವು ಮುತ್ತೈದೆಯರು.
ನಾವು ಹೆಚ್ಚಾಗಿ ಇಲ್ಲಿ ಅರೆಭಾಷೆ ಮಾತಾಡ್ತೋಳ, ಅಂದ್ರೆ ನಮ್ಮ ಗೌಡ ಸಂಪ್ರದಾಯದಲ್ಲೆಲ್ಲ ಹೆಚ್ಚಾಗಿ ಅರೆಭಾಷೆ ಇದ್ದ ಕಾರಣ ಅರೆಭಾಷೆಯಲ್ಲಿ ಮಾತಾಡುದು.
ಹಾಂ, ಅರೆ ಭಾಷೆ. ಅದೇ
ಅಂದ್ರೆ ಮದ್ರಂಗಿಗೆ ಸೋಬಾನೆ ಇದ್ದದೆ ನಾರ್ಮಲ್ ಆಗಿ.
ಇದು ಇಲ್ಲಿ ಎಣ್ಣೆ ಅರಿಶಿನ ಕುದುರಿಸಿದನ ಹೋಗಿ ಮದರಂಗಿ ಬುಡಂದ ಒಂದು 5 ಜನ ಮುತ್ತೈದೆಯರು ಹೋಗಿ ಅದಕ್ಕೆ
ಹಾ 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 ಹೂ ಇದು ಯಾವುದು ಎಲೆ ಕೊಯ್ಯೋದು.
ಎಲೆ ಎಲ್ಲ ಅಡಿಕೆ ಬಾಳೆಲಿಸಿ ದುಡ್ಡು ಇಸಿ ಎಲ್ಲ ನೀರು ಹೊಯ್ದು ಒಂದು 5 ಜನ ಮುತ್ತೈದೆಯರು ಅದಕ್ಕೆ ಸುತ್ತು ಬಂದು ಎಲೆ ತೆಗೆದವು ಮದರಂಗಿ ಎಲೆ.
ಹಾ ಹ್ಮ್ ಹ್ಮ್ ಹಾ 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 ಮದರಂಗಿ ಎಲೆ ಕೊಯ್ಯೋದು, ಮದರಂಗಿ ಮರಂದ.
ಹಾಂ, ಮರಂದ.
ಓಕೆ, ಈಗ ಈ ಹಳ್ಳಿ ಭಾಗದಲ್ಲೆಲ್ಲ ಮದರಂಗಿ ಮರ ಎಲ್ಲ ಸಿಕ್ಕಿದೆ.
ಹಾಂ
ಪೇಟೆಯಲ್ಲೆಲ್ಲ ಹೆಂಗೆ ಮಾಡಿ ಹೇಳ್ತಾರೆ ಮದರಂಗಿ ಟ್ಯೂಬು ಅದು ಇದು ಅಂತ ಬಂದ್ಬಿಟ್ಟು. ಬಟ್ ಆಕ್ಚುಲಿ ಮದರಂಗಿ ತೇಳ್ರೆ ಮದರಂಗಿ ಕಾರ್ಯಕ್ರಮ ಅಂತ ಹೇಳಿದ್ರೆ ನಾವು ನಮ್ಮ ಈ ಹಳ್ಳಿ ಭಾಗದ್ದೇ ಒಳ್ಳೆ ಕಾರ್ಯಕ್ರಮ ಅಲ್ಲ.
ಹಾಂ, ಹೌದು.
ಅಂದ್ರೆ ಈಗ ಮದರಂಗಿ ಮರಂದ ತಂದು ಎಲೆ ಕೊಯ್ಯೋದು ಅಲ್ಲಿನ ಸಂಪ್ರದಾಯ ಕೆಲವೆಲ್ಲ ಇದ್ದದ್ದು.
ಹ್ಞೂ, ಅದೇ.
ಹಾ, ಆಮೇಲೆ ಹ್ಮ್
ಆಮೇಲೆ ಅದರ ಅತ್ತಿಗೆ ನಾದಿನಿಕ ಹುಡುಗನ ಅಥವಾ ಹುಡುಗಿನ ಯಾರಾದರೂ ಮದುಮಕ್ಕಳ ಎಲ್ಲ ಕಡ್ದವೆ, ಅವು ಕಡಿತಾ ಇದ್ದೇವೆ.
ಹಾ ಹಾ ಮದರಂಗಿ ಇಸುದು ಅಂತ ಕಡ್ದ. ಹಾ, ಕಡಿಯೋದು. ಹಾ
ಇಲ್ಲಿ ಚಪ್ಪರದ ಅಡಿಲಿ ಶಾಸ್ತ್ರ ಮಾಡುವೆ ವಾಪಸ್ಸು.
ಹ್ಮ್ ಓಕೆ.
ಶಾಸ್ತ್ರ ಮಾಡಿ ಹುಡುಗನ ಮೀಯಕ್ಕೆ ಕರ್ಕೊಂಡು ಹೋದವೆ.
ಹಾ ಹಾ, ಹುಡುಗ ಅಥವಾ ಹುಡುಗಿ, ಹುಡುಗಿನೂ ಸೇಮ್ ಅಲ್ಲ ಇದು ಸಂಪ್ರದಾಯ ಮದರಂಗಿ ಇದೆಲ್ಲ ಸೇಮ್ ಇದ್ದದಲ್ಲ.
ಹಾಂ, ಸೇಮು ಸಂಪ್ರದಾಯ ಎಲ್ಲ ಒಂದೇ ಒಂದೇ ಒಂದೇ.
ಓಕೆ. ಹಾ ಹ್ಮ್ ಹ್ಮ್
ಹಾಗೆ ಕರ್ಕೊಂಡೋಗಿ ಅವು ಮೀದು ಬಾಕನ ಅಲ್ಲಿ ಒಂದು ಗುಂಬ ಪೂಜೆಗೆ ವ್ಯವಸ್ಥೆ ಮಾಡಬೇಕು.
ಹೌದು. ಹಾ ಹಾ
ಚಾಳೆ ಬಿಡಲ್ಲ, ಬಾಮಿ ಕಟ್ಟೆಲ್ಲ ಅದು ಅವರವರ ಊರು ಕಟ್ಟಿಗೆ ತಕ್ಕ ಮಾಡುವೆ.
ಹೌದು. ಹಾ ಹೌದು. ಹಾ ಹ್ಮ್ ಹಾ, ಅಲ್ಲಿ ಶೋಭನೆ ಹೇಳುವಂಥದ್ದು ಏನಾದ್ರು ಉಂಟಾ?
ಅದೊಂದು ಮಾಡಿ ಅಲ್ಲಿ ಬಳಸಿ ಉಂಟು.
ಹೌದಾ? ಅಲ್ಲಿ ಈಗ ನೀವು ಹೇಳ್ರೆ ಯಾರು ಹೇಳ್ರೆ? ಹಾ, ಓಕೆ. ಈಗ ಅಂದ್ರೆ ಈಗ ಗುಂಬ ಪೂಜೆ ಮಾಡುವ ಅಲ್ಲಿನ ಸೋಬಾನೆ ಅಲ್ಲ, ಮದ್ರಂಗಿದ್ದು ಗುಂಬ ಪೂಜೆ ಮಾಡುದು ಏನಾದ್ರೆ ಅದು ಈಗ ಏನು ನಮ್ಮ ಜಾಲಿಯಿಂದ ಹೊರಗಡೆ ಇದ್ದ ಅದು ಹೆಂಗೆ ಅದು ಗುಂಬ ಪೂಜೆ ಎಲ್ಲಿ ಮಾಡುದು ಅದು?
ಹಾಂ, ಶೋಭಾನೆ. ಹಾಂ, ಗುಂಬ ಪೂಜೆ ಚಾಳೆ ಬುಡ ಅಥವಾ ಬಾಮಿ ಕಟ್ಟೆಯಲ್ಲೂ ಮಾಡುವೆ.
ಹಾ ಹಾ, ಬಾಮಿ ಕಟ್ಟೆ ಹಾಕಲ್ಲ ಮಾಡುವ, ಇಲ್ಲಾಂದ್ರೆ ಚಾಳೆ ಬುಡ.
ಹಾಂ, ಚಾಳೆ ಬುಡ.
ಓಕೆ. ಹಾ, ಇದು ಗೊತ್ತಾಯ್ತು ನಂಗೆ. ಅಂದ್ರೆ ಅಲ್ಲಿ ಒಂದು ಯಾವುದು ನಮ್ಮ ಒಲಿದು ಮಂದ್ರಿ ಎಲ್ಲ ಹಾಕಿ ಮಾಡಿ ಕೊಟ್ಟಲ್ಲ, ಅವಲಕ್ಕಿ ಎಲ್ಲ ಬಳಸುದು, ಬಾಳೆಹಣ್ಣು
ಹಾಂ ಹಾಂ ಹ್ಞೂ ಹಾಂ, ಅವಲಕ್ಕಿ
ಹಾ, ಅದೇ
ಇಸುದು.
ಬಳಸೋಕು
ಅದೇ ಅದೇ.
ಹಾ, ಇದು ಗುಂಬ.
ಕಳಸ ನಡಿ ಎಲ್ಲ ಮಾಡಿ ಅಲ್ಲಿ ತಗೊಂಡೋಗಿಸಿ.
ಹಾ ಹಾ, ಊರುಗೋಡ್ರೆಲ್ಲ ಒಟ್ಟಿಗೆ ಇದ್ದಾರೆ ಅಲ್ಲಿ, ಅವರ ಮುಖಾಂತರ ಅದೆಲ್ಲ ಮಾಡುದು.
ಹಾಂ, ಒಟ್ಟಿಗೆ ಇದ್ದೇವೆ ಮಾಡುವೆ.
ಓಕೆ, ಈಗ ಗುಂಬ ಪೂಜೆದ ಸೋಬನೆ.
ಹಾಂ
ಅದು Gumba Pooje Sobane ಕೂಡ ಸೇಮ್ ಒಂದೇ ಒಂದೇ ತರ ಇದೆ, ಬೇರೆ ಬೇರೆ ತರ ಇದೆ?
ಬೇರೆ ಬೇರೆ ಥರ ಇದ್ದದೆ.
ಓಕೆ, ಈಗ ನೀವು ನಾರ್ಮಲ್ ಹಾಡ್ತಾ ಇದ್ದ Gumba Pooje Sobane ಹೇಳ್ರಲ್ಲ ಈಗ. ಓಕೆ.
ಒಂದೆಲೆ ಒಂದಡಿಕೆ ಒಂದು ಗಂಧದ ಬಾಟು, ಗಂಗೆ ಗೌರಮ್ಮನ ಗುಂಬ ಪೂಜೆ. ಶಿವಪೂಜೆ ಶಿವಗಿರಲಿ, ದೇವ ಪೂಜೆ ದೇವಗಿರಲಿ, ಕಾಗೆ ಮುಟ್ಟದ ನೀರು, ಜೋಗಿ ಸುಳಿಯದ ನೀರು, ಪಚ್ಚೆ ಪಾತಾಳದ ಪನಿ ನೀರು. ಎರಡೆಲೆ ಎರಡಡಿಕೆ ಎರಡು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಗುಂಬ ಪೂಜೆ. ಶಿವಪೂಜೆ ಶಿವಗಿರಲಿ, ದೇವ ಪೂಜೆ ದೇವಗಿರಲಿ, ಕಾಗೆ ಮುಟ್ಟದ ನೀರು, ಜೋಗಿ ಸುಡಿಯದ ನೀರು, ಪಚ್ಚೆ ಪಾತಾಳದ ಪನಿ ನೀರು. ಮೂರೆಲೆ ಮೂರಡಿಕೆ ಮೂರು ಸುಡಿಗಂಧದ ಬೋಟು, ಗಂಗೆ ಗೌರಮ್ಮನ ಶಿವ ಪೂಜೆ. ಶಿವಪೂಜೆ ಶಿವಗಿರಲಿ, ದೇವ ಪೂಜೆ ದೇವಗಿರಲಿ, ಕಾಗೆ ಮುಟ್ಟದ ನೀರು, ಜೋಗಿ ಸುಡಿಯದ ನೀರು, ಪಚ್ಚೆ ಪಾತಾಳದ ಪನಿ ನೀರು. ತಂದೆಪ್ಪ ಕಡುಹಿದ ತೆಂಗಿನ ಕಟ್ಟೆಂಟು, ಸುತ್ತ ಬರುವಂದ್ರೆ ಗಿರಿ ದೂರ, ಸುತ್ತ ಬರುವಂದ್ರೆ ಗಿರಿ ದೂರ ಸ್ವಾಮಿಯವರೇ, ದೂರಂದ ಕೈಯೆತ್ತಿ ಶರಣಂದು. ತಾಯವ್ವ ಕಟುಸಿದ ಬಾವಿಯ ಕಟ್ಟೆಂಟು, ಸುತ್ತ ಬರುವಂದ್ರೆ ಗಿರಿದೂರ, ಸುತ್ತ ಬರುವಂದ್ರೆ ಗಿರಿದೂರ ಸ್ವಾಮಿಯವರೇ, ದೂರಂದ ಕೈಯೆತ್ತಿ ಶರಣಂದು.
ಮಾವನವರು ಕಟುಸಿದ ಮಾವಿನ ಕಟೆಯುಂಟು, ಸುತ್ತ ಬರುವಂದ್ರೆ ಗಿರಿದೂರ, ಸುತ್ತ ಬರುವಂದ್ರೆ ಗಿರಿದೂರ ಸ್ವಾಮಿಯವರೇ, ದೂರಂದ ಕೈಯೆತ್ತಿ ಶರಣಂದು, ಉರಿಯಕ್ಕಿ ನೆನಗಡಲೆ ದೇವ ಬಾಳೆಯ ಹಣ್ಣು, ಕೂಡಿದ ಸಭೆಗೆಲ್ಲ ಪನೀವಾರ.
ಓಕೆ, ಇದು ಗುಂಬ ಪೂಜೆಗೆ ಹಾಡುವಂತಹ ಏನು ಸೋಬಾನೆ ಅಲ್ಲ, ಸಾಕಲಾಗುಟ್ಟು. ಆ ಗುಂಬ ಪೂಜೆಗೆ ಕೂಡ ಸೋಬಾನೆ ಹಾಡುವೆ ಅಂತ ನಂಗೂ ಕೂಡ ಆ ಗುಂಬ ಪೂಜೆ ಟೈಮಲ್ಲಿ ನಾರ್ಮಲ್ ಆಗಿ ಊರ್ಗೋಡ್ರಲ್ಲಿ ಇದ್ದದೆಲ್ಲ ನಾನು ನೋಡಿಲ್ಲ. ಮತ್ತೆ ನಾನು ಮದುವೆಗೆ ಹೋದ್ ಕೂಡ ಕಡಿಮೆ. ನಮ್ಮಲ್ಲಿ ಎಲ್ಲವೂ ಮನೆ ಅಣ್ಣನವೆಲ್ಲ ಒಟ್ಟಿಗೆ ಇರಕನ ಯಾರೊಬ್ಬ ಹೋದ್ವೆ.
ಅದೇ ಅದೇ.
ಬಟ್ ಗುಂಬ ಪೂಜೆಗೆ ಸೋಬಾನೆ ಸ್ಪೆಷಲ್ ಆಗಿ ಇದರ ಹೇಳುವೆ ಅಲ್ಲ, ನಾರ್ಮಲ್ ಆಗಿ ಎಲ್ಲಕ್ಕೂ ಕೂಡ ತಿಳ್ಕೊಂಕ ಗುಂಬ ಪೂಜೆಗೆ ಕೂಡ ಸೋಬಾನೆ ಹೇಳುವೆ. ಗುಂಬ ಪೂಜೆಯಲ್ಲಿ ಕೂಡ ನಿಮಗೆ ಸೋಬಾನೆ ಗೊತ್ತಿತ್ತಲ್ಲ ಅಂತಂದ್ರೆ ನಮ್ಮ ಅತ್ತೆ ಅವರು ಹೇಳ್ದ ಕಾರಣ ಅದನ್ನು ನೀವು ಅಭ್ಯಾಸ ಮಾಡಿ ಕಾಣ್ತದೆ ಹೇಳಕ್ಕೆ. ಈಗಿನ ಕಾಲದ ಸೋಬಾನೆ ಎಲ್ಲಿಟ್ಟು ಏನಂತ ಹುಡುಕುವಲ್ಲ, ಆಗ ಗುಂಬ ಪೂಜೆ ಸೋಬಾನೆ ಅಂತಂದ್ರೆ ಅತ್ತೆ ಹೇಳ್ದಾಗದನ್ನ ಕಲ್ತ್ಕನಿ ಅಂತ ಹೇಳಕ್ಕೆ. ಓಕೆ, ಹಂಗಾರೆ ಈಗ ಗುಂಬ ಪೂಜೆಗೆ ಏನು ಸೋಬಾನೆ ಹಾಡಿ ಆಯ್ತು.
ಹಾಂ,
ಗುಂಬ ಪೂಜೆ ಅಂತಂದ್ರೆ ಈಗ ಮದರಂಗಿಲಿ ನೆಕ್ಸ್ಟ್ ಮದರಂಗಿ ಇಸುವ ಕಾರ್ಯಕ್ರಮಕ್ಕೆ ಏನಾದ್ರು?
ಅಲ್ಲ, ಅಲ್ಲಿಂದ ಬಂದಾಕನ ಆರತಿ ಹಾಕು.
ಹಾ ಹ್ಮ್ ಹಾ ಆರತಿ.
ಅದ ಮುಖ ಮಂಟಪ ತಳಿ ಎದುರು
ಹಾ
ಹಾಂ
ಇದ್ದದೆ ಅಲ್ಲಿ
ಹಾ ಹೌದು, ಅಂದ್ರೆ ಬಾಳೆ ಎಲೆ ಎಲ್ಲ
ಹಾಂ, ಸರಿ.
ಕಟ್ಟಿ.
ಕಟ್ಟಿ ಅಲ್ಲಿ ಎರಡು ಗೊನೆ ಇದ್ದ
ಹಾಂ, ತೋರಣ ಕಟ್ಟಿ.
ಹಾಂ,
ಬಾಳೆಹಣ್ಣೆಲ್ಲ ಕಟ್ಟಿ ಹುಂಬೆ
ಹಾಂ
ಹೌದಾ?
ಕೂಡ ಅದ್ರಲ್ಲಿ ಇರೋಕಲ್ಲ.
ಹಾಂ ಹಾಂ,
ಹೌದಾ?
ಹಾ
ಆಚಾರಿ ಬಂದ ಇದು ಎಂತ ಇದು ಕೂಡ ಹಾಕಿದಲ್ಲ
ಹ್ಮ್
ಮೆಟ್ಟು.
ಮೆಟ್ಟು.
ಹಾ ಹೌದು.
ಹಾಂ,
ಇದು ಅದು ಬಾಳೆದ ಮಾಡ್ದ ಮರದ್ದ ಅದು?
ಹಾಂ, ಅದು ಮರದ ಆಚಾರಿ ಮುಂದೆ ಈಗ ಸ್ವಲ್ಪ ಜನ ಕಡಿಮೆ ಮಾಡಲದು, ಬೇರೆ ಕಡೆ ದಾರ ಆದ ಕಾರಣ.
ಅದು ಮರದ್ದು ಮುಂದೆ.
ಮನೇಲಿ ದಾರ ಇದ್ದಿದ್ದರೆ ಅದು ಮಾಡಿ ಮೆಟ್ಟು ಮಾಡಿ ಮಾಡುವುದು ಕ್ರಮವೇ ಅದು.
ಹ್ಞೂ, ಮುಖ ತೋರಣ ಅಂತ.
ಹಾ, ಅದಕ್ಕೆ ಮೆಟ್ಟಿ ಬಾಕುದಿಲ್ಲ.
ಹಾಂ,
ಹಾಂ, ಅದು ಆಚಾರಿಗೆ ಹೇಳಿ ಆಚಾರಿ ಬಂದ
ಹಾ ಹಾ
ಅದೊಂದು ಮೂರು ಮೆಟ್ಟು ಮಾಡಿಸುವೆ ಹಿಂಗೆ
ಮಾಡಿ.
ಹಾ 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 ಅದರದ್ದು ಅದಕ್ಕೆ ಮೆಟ್ಟಿ ಬರುವಂಗೆ ರೀತಿಲಿ ಆ
ಅಡಿಲಿ. ಹಾಂ ಹಾಂ
ಹಾಂ, ಅದು
ಟೈಮಲ್ಲಿ ಏನು ಸೋಬಾನೆ ಇರ್ತದೆ ಮದರಂಗಿದ
ಅಲ್ಲ,
ಹಾಂ,
ಆರತಿ.
ಅದು ಮುಖ ಮಂಟಪದೊಳ್ದು ಅದಕ್ಕೆ.
ಆರತಿ. ಹಾಂ ಹಾಂ, ಅದಕ್ಕೆ ಮುಖಮಂಟಪ ಒಂದು.
ಹಾ, ಅದಕ್ಕೆ ಓಕೆ.
ಹಾಂ,
ಹ್ಞೂ,
ಹಾ, ಅಂದ್ರೆ ಅದಕ್ಕೆ ಏನು ಆಚಾರಿಗ ಮಾಡುದು, ಅದು ಆಚಾರಿಗೆನೆ ಮಾಡೋಕ?
ಅದು ಅದು
ಹಾಂ, ಚಳಿಗೆ ಅವರ.
ಹಾ
ಅವಕ್ಕೆ ಅದು ಸೇರುವಂಥದ್ದು ಪದ್ಧತಿ ಅದು
ಹ್ಞೂ,
ಓ, ಅಂದ್ರೆ ಈಗ
ಮುಂದೆಂದಳೆ.
ಅದು ಹಿಂಗೆ.
ಮದುವೆಯಲ್ಲಿ ಆಚಾರಿಗ ಕೂಡ ಭಾಗವಹಿಸ್ ಅಂದ್ರೆ
ಹಾಂ, ಬೇಕು.
ಆಚಾರಿಗೆ ಬೇಕು, ಮಡಿವಾಳರು ಬೇಕು.
ಹಾಂ ಹಾಂ,
ಮಡಿವಾಳರು ಬೇಕಾ? ಓಕೆ ಓಕೆ. ಅಂದ್ರೆ ಈಗ ಮದುವೆಯಲ್ಲಿ ಆಚಾರಿಗ ಏನ ಸ್ವಾಗತ ಮಂಟಪ ಅದ ಎಂತ ಕೇಳುದು, ಆರತಿ ಮಾಡ್ಕೊಂಡು
ಮುಖಮಂಟಪ
ಮುಖ ಮಂಟಪ.
ಮುಖ ಮಂಟಪ.
ಮುಖಮಂಟಪ.
ಹ್ಞೂ
ಆ ಮುಖ ಮಂಟಪಕ್ಕೆ ಆ ತರ ಟೈಮಲ್ಲಿ ಅಲ್ಲಿ ಒಂದು ಸೋಬಾನೆ, ಆರತಿ
ಹ್ಞೂ,
ಹಾಂ, ಅಲ್ಲಿ
ಸೋಬಾನೆ ಅಲ್ಲ?
ಆರತಿ.
ಆರತಿ ಇದು ಕುಂಭ ಪೂಜೆ ಆಗಿ ಬಾಕನ
ಹಾಂ
ಹಾ
ಹಾಂ
ಮದು ಮಂಗಾಗಲಿ ಮದೊಳಗೆ ಆದರೂ ಆರತಿಯಾಗಿ
ಹಾ ಹಾ ಹಾ
ಹಾಂ,
ಮತ್ತೆ ಬಂದು ಮದರಂಗಿ ಕುದುರ್ಸುದು.
ಆಮೇಲೆ ಮದುರಂಗಿ ಕುದುರ್ಸುದು.
ಕುದುರಿಸೋದು.
ಹ್ಞೂ
ಓಕೆ, ಮದರಂಗಿ ಕುದುರ್ಸಕನ ಬೇರೆ ಸಾಂಗ್ ಏನು ಮದರಂಗಿ
ಹಾಂ
ಹಾಂ,
ಸಾಂಗ್ ಇದ್ದದೆ.
ಹಾಂ
ಓಕೆ, ಈಗ ಆರತಿ ಸಾಂಗ್ ಕೂಡ ಇದ್ದದೆ.
ಇದು
ನೀವು ಆರತಿ ಸಾಂಗ್ ಗೊತ್ತುಟಾ? ಯಾರೀಗ ಆರತಿ ಸಾಂಗ್ ಹೇಳೋ ಯಾರು?
ಒಂದು ಒಂದು
ಹಾ, ನೀವಾ?
ಹ್ಞೂ ಹೇಳ.
ಓಕೆ. ಈಗ ಆರತಿ ಸಾಂಗ್ ಅಂದ್ರೆ ಈಗ ಏನು ಅದೇ ನೀವು ಹೇಳಿದ್ರಲ್ಲ ಮಂಟಪ ಮಾಡುವುದೆಲ್ಲ, ಆ ಟೈಮಲ್ಲಿ ಹೇಳುವಂತ ಆರತಿ ಸಾಂಗ್ ಈಗ ನೀವು ಹೇಳ್ರಿ.
ಹ್ಞೂ,
ಓಕೆ. ಹಾ
ಮುಖಮಂಟಪದಲ್ಲಿ.
ಅಡಿಗೆ.
ಮುಖಮಂಟಪದಲ್ಲಿ ಹೇಳುವ ಸಾಂಗ್ ಅಂದ್ರೆ ಆ ಹುಡುಗ ಬಂದು ಅಲ್ಲಿ ನಿಲ್ಲುವ ಟೈಮಲ್ಲಿ 4 ಜನ 5 ಜನ ಮಹಿಳೆಯರು ಬಂದವೆ, ಮುತ್ತೈದರು ಬಂದವೆ.
ಹಾಂ, ಹೌದು. 5 ಜನ ಹಾಂ, ಮುತ್ತೈದೆಯರು.
ಅಲ್ಲಿ ಅರಿಶಿನ ಆ ಟೈಮಲ್ಲಿ ಅದು ದುಡ್ಡೆಲ್ಲ ಹಾಕುದು ಮತ್ತೆ ಅಲ್ಲ, ಅದು ಕುರುಂಟಿಗೆಲ್ಲ ಅದು
ಹಾಂ,
ಇದು
ಲಾಸ್ಟ್.
ಅದು ಮತ್ತೆ
ಇದು ನಾನೇ ಒಂದು ಬರ್ದಂಥ ಸೋಬಾನೆ
ಅದು ಬೇರೆ ಅದು. ಅಂದ್ರೆ ಆರತಿ ಈಗ ಆ ಟೈಮಿಗೆ ಮುಖ ಮಂಟಪಕ್ಕೆ ಅಂದ್ರೆ ನೀನೇ ಅದರ ರಚನಾಕಾರರು.
ಹ್ಞೂ ಹ್ಞೂ.
ಓಕೆ, ಹಂಗಾರೆ ಈಗ ಅಮ್ಮ ಆರತಿ ಬರ್ದ ಅವೇ ಬರ್ದಂತಹ ಆರತಿ ಸಾಂಗ್ನ ಹೇಳುವೆ. ಅದೇನು ಗುಂಬ ಪೂಜೆ ಅದನ್ನ ಆಗಿ ಬಂದ ನಂತರ ಮಂಟಪದ ಎದುರು ಹೇಳುವಂತಹ ಆರತಿ ಹಾಡು.
ಆಗಿ. ಹಾಂ,
ಓಕೆ ಸರ್,
ಕಂಕಣವು ಕೂಡಿ ಬಂದಿದೆಯಾ ಎಲೆ ಮಗುವೆ, ಕಂಕಣವು ಕೂಡಿ ಬಂದಿದೆಯಾ, ಮಂಗಳಾರತಿಯೇತಿ ಬೆಳಗುವೆವು ಮುತ್ತೈದೆಯರು, ಮಂಗಳಾರತಿಯ ಬೆಳಗುವೆ.
ಒಳ್ಳೆ.
ಅರಸಿನೆಣ್ಣೆಯ ಲೇಪಿಸಿ ಮಿಂದು ಶೃಂಗಾರದೊಳು, ಮುತ್ತಿನ ಮುಖ ತೋರಣ ಮಂಟಪದಿ ನಿಂದೆಯ ಕಂದ, ಮಂಗಳಾರತಿಯೇತಿ ಬೆಳಗುವೆವು ಮುತ್ತೈದೆಯರು, ಮಂಗಳಾರತಿಯ ಬೆಳಗುವೆ. ಅಂಗೈಯಳು ಮಧುರಂಗಿಯ ಬಣ್ಣವ ನೀಡುತ್ತಾ, ಸೂರ್ಯಚಂದ್ರರ ಸಾಕ್ಷಿಯ ನಿಡುವೆಯ ಕಂದ, ಮಂಗಳಾರತಿಯೇತಿ ಬೆಳಗುವೆವು ಮುತ್ತೈದೆಯರು, ಮಂಗಳಾರತಿಯ ಬೆಳಗುವೆ, ಮಂಗಳಾರತಿಯ ಬೆಳಗುವೆ.
ಓಕೆ, ಇದು ಆರತಿ ಸಾಂಗ್ ಅಲ್ಲ, ಆರತಿ ಸಾಂಗ್ ಅಲ್ಲ, ಆರತಿ ಸೋಬಾನೆ.
Sobane.
ಹ್ಞೂ,
ಆರತಿ ಸೋಬಾನೆ ಸಖತ್ತಾಗಿದ್ದದೆ. ಇದು ಇನ್ನೂ ಜಾಸ್ತಿ ಹುಟ್ಟುತ್ತೆ ಹೇಳ್ತಾ ಒಳನಿ, ಅಂದ್ರೆ ಇನ್ನೂ ಸ್ವಲ್ಪ ಉದ್ದ ಜಾಸ್ತಿ ಉಂಟು.
ಹೌದು.
ಹ್ಞೂ,
ಅದನ್ನು ಕೂಡ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕುವ, ಏನು ಉದ್ದ ಜಾಸ್ತಿ ಇದ್ದರೆ ಟೈಪ್ ಮಾಡಿ ಹಾಕುವ.
ಅದೇ.
ನಾರ್ಮಲ್ ಆಗಿ ಇದರ ಏನು ಈ ನಮಗೆ ಆರತಿ ಮಂಟಪದ ಅಡಿಯಲ್ಲಿ ಬಂದಾಕನ ಹಾಡುವಂತ ಸೋಬಾನೆ ಅಂತ ಹೇಳಕ್ಕೆ ಬೇರೆ ರೀತಿ ಕೂಡ ಇದ್ದದೆ.
ಹ್ಞೂ, Shobana. ಹ್ಞೂ,
ಇದು ಅಮ್ಮನೆ ಬರ್ದ ಕಾರಣ ಇದೊಂದು ಸ್ಪೆಷಲ್ ಆಗಿ ಲೈಕ್ ಇದ್ದಂತ ನಾವು ಹೇಳುದು, ಬೇಕಾದವು ಕೂಡ ಇದು ಯೂಸ್ ಮಾಡಿ ಕಾಣುತ್ತೆ ಅಂತ. ಓಕೆ, ಅದೇ ಆರತಿ ಆಗಿ ನೆಕ್ಸ್ಟ್ ಬಾದು ಮದರಂಗಿ ಕುದುರ್ಸುದಲ್ಲ.
ಕುದುರೆಗೆ ಕುದುರಿಸೋದು.